ಹಾಯ್ ಫ್ರೆಂಡ್ಸ್, ಎಲ್ಲ ಕ್ಷೇಮವಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತೊಂದು ಪ್ರಬಂಧಕ್ಕೆ ಸಂಬಂಧಪಟ್ಟಂತೆ ಒಂದು ವಿಷಯವನ್ನ ಹಾಕ್ತಾ ಇದ್ದೀನಿ. ವಿಷಯ ಬೆಲೆ ಏರಿಕೆ. ಇಷ್ಟು ಅಂಶಗಳನ್ನ ಬರೆದ್ರೆ ನಿಮಗೆ ಪೂರ್ಣ ಅಂಕ ಸಿಗುತ್ತೆ. ಬನ್ನಿ ವಿಷಯಕ್ಕೆ ಹೋಗೋಣ. ತ್ವರಿತವಾಗಿ ಬೆಳೆಯುತ್ತಿರುವ ಜನಸಂಖ್ಯಾ ಪರಿಣಾಮದಿಂದಾಗಿ ಆಹಾರ ವಸ್ತುಗಳ ಕೊರತೆಯಾಗಿ ಆಹಾರ ಧಾನ್ಯಗಳ ಇನ್ನಿತರ ವಸ್ತುಗಳ ಬೆಲೆಗಳು ಆಕಾಶಕ್ಕೇರತೊಡಗಿದವು. ಜನಸಾಮಾನ್ಯರ ಆದಾಯ ಹೆಚ್ಚಿರುವುದಿಲ್ಲ. ಇದರಿಂದಾಗಿ ವಸ್ತುಗಳನ್ನು ಕೊಂಡುಕೊಳ್ಳುವುದೆಂದರೆ ಆಕಾಶದ ನಕ್ಷತ್ರಕ್ಕೆ ಬಾಯಿ ಬಿಟ್ಟಂತೆ ಆಗುವುದು. ಇಂದು ಭಾರತದಲ್ಲಿ 100ಕ್ಕೆ 60ರಷ್ಟು ಜನ ಬಡತನದ ರೇಖೆಗಿಂತ ಕೆಳಗಿರುವರು. ಅಂದರೆ ಈಗ ತಕ್ಕ ಮಟ್ಟಿಗೆ ಸುಧಾರಿಸಿದ್ದಾರೆ. ಶ್ರೀಮಂತರು ಆಹಾರ ಧಾನ್ಯಗಳ ಸಂಗ್ರಹ ಹೊಂದಿರುತ್ತಾರೆ. ಇದರಿಂದ ಈ ವಸ್ತುಗಳ ಬೆಲೆ ಮತ್ತಷ್ಟು ಏರುತ್ತದೆ. ಚಿಕ್ಕ ಮಕ್ಕಳಿಗೆ, ಗರ್ಭಿಣಿಯರಿಗೆ ಉತ್ತಮ ಆಹಾರ ದೊರೆಯದೆ ಅನಾರೋಗ್ಯದಿಂದ ಬಳಲುವರು. ಆದರೂ ಸರ್ಕಾರ ಎಷ್ಟೇ ಯೋಜನೆಗಳನ್ನು ಮಾಡಿದ್ರೂ ಸಹ ಈ ಕೊರತೆ ಅಂತಕ್ಕಂಥದ್ದು ಇದ್ದೇ ಇರುತ್ತಲ್ವಾ. ಭಾರತದ ಭವ್ಯ ಜನಾಂಗದ ಉತ್ಪತ್ತಿಯ ಪರಿಸ್ಥಿತಿ ಹೀಗಿದೆ. ಬೆಲೆ ಏರಿಕೆಯಿಂದಾಗಿ ಜನರು ತತ್ತರಿಸುತ್ತಿದ್ದು, ಬಡಬಗ್ಗರು ಜೀವನ ನಡೆಸುವುದೇ ದುಸ್ತರವಾಗಿದೆ. ಜನರು ಬೆಲೆ ಏರಿಕೆ ವಿರುದ್ಧ ದಂಗೆ ಏಳುವರು. ಜನರು ತಮ್ಮ ಅವಶ್ಯಕತೆಗಳ ಬೇಡಿಕೆಗಳಿಗಾಗಿ ದರೋಡೆ, ಕಳ್ಳತನಕ್ಕೆ ಇಳಿಯಲು ಹಿಂದೆ ಮುಂದೆ ನೋಡುವುದಿಲ್ಲ. ಈಗ ಅಟ್ ಪ್ರೆಸೆಂಟ್ ನಾವು ಅದನ್ನು ನೋಡ್ತಾನೆ ಇದೀವಲ್ವಾ ಫ್ರೆಂಡ್ಸ್, ಎಷ್ಟು ದರೋಡೆಗಳು ನಡೀತಾ ಇದೆ ಅಂತ. ಇದರಿಂದ ದೇಶದಲ್ಲಿ ಅಶಾಂತಿ ವಾತಾವರಣ ಏರ್ಪಡುವುದು. ಸರ್ಕಾರವು ಎಚ್ಚೆತ್ತು ಸಾಕಷ್ಟು ಪ್ರಮಾಣದ ಆಹಾರ ಧಾನ್ಯಗಳನ್ನು ಜನರಿಗೆ ಪೂರೈಸಬೇಕು. ಕೃತಕ ಕೊರತೆಯನ್ನು ತಡೆಗಟ್ಟಬೇಕು. ವರ್ತಕರ ಧಾನ್ಯ ಸಂಗ್ರಹವನ್ನು ಪರಿಶೀಲಿಸುತ್ತಿರಬೇಕು. ನಿಜವಾಗಿ ಆಹಾರ ಧಾನ್ಯಗಳ ಕೊರತೆ ಇದ್ದರೆ ಪರದೇಶದಿಂದ ಪಡೆದುಕೊಳ್ಳಬೇಕು. ವಸ್ತುಗಳ ಕೊರತೆಯಾದರೆ ಜನತೆಯು ಮಿತವ್ಯಯದಿಂದ ಬಳಸಲು ಕಲಿಯಬೇಕು. ಅವಶ್ಯಕತೆಗಿಂತ ಹೆಚ್ಚು ಬಳಸಬಾರದು. ಇಷ್ಟು ವಿಷಯಗಳನ್ನು ನೀವು ಬರೀಲೇಬೇಕಾಗತ್ತೆ ಪ್ರಬಂಧ ಬೆಲೆ ಏರಿಕೆ ಅಂತ ಕೊಟ್ಟಾಗ. ಬೆಲೆ ಏರಿದಾಗ ಸರ್ಕಾರವು ತುಟ್ಟಿ ಭತ್ಯೆ ಏರಿಸಬೇಕು. ಸರ್ಕಾರವು ಬೆಲೆಯನ್ನು ಹಿಡಿತದಲ್ಲಿಟ್ಟುಕೊಳ್ಳಬೇಕು. ಹಣದ ಚಲಾವಣೆಯನ್ನ ನಿಯಂತ್ರಣದಲ್ಲಿಟ್ಟುಕೊಳ್ಳಬೇಕು. ಬೆಲೆ ಏರಿಕೆ ಕಾರಣಗಳನ್ನು ಹುಡುಕಿ ಅವುಗಳನ್ನು ಪರಿಹರಿಸಬೇಕು. ಯಾವ ಕಾರಣಕ್ಕೆ ಬೆಲೆ ಜಾಸ್ತಿ ಆಗ್ತಾ ಇದೆ ಅನ್ನೋದನ್ನು ಅವರು ಹುಡುಕಿ, ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಅದನ್ನು ಅಟ್ ಪ್ರೆಸೆಂಟ್ ಅನುಭವಿಸ್ತಾನೆ ಇದೀವಲ್ವಾ. ಇದರಿಂದ ಬೆಲೆಗಳ ಏರಿಕೆಯನ್ನು ತಡೆಗಟ್ಟಬಹುದು. ಈ ಎಲ್ಲ ಅಂಶಗಳನ್ನು ನೀವೇನು ಮಾಡಿ ಪ್ರಬಂಧದಲ್ಲಿ ಇಷ್ಟು ಅಂಶಗಳನ್ನು ಬರೆದ್ರೆ ನಿಮಗೆ ಪೂರ್ಣವಾದ ಅಂಕ ಬರುತ್ತೆ.
ಡೌನ್ಲೋಡ್ ಆಪ್ಷನ್ ಇದೆ, ಅಥವಾ ಬರೆದಿಟ್ಕೊಳ್ಳಿ, ಇಲ್ಲ ಡೌನ್ಲೋಡ್ ಮಾಡಿಟ್ಕೊಳ್ಳಿ. ಇನ್ನು ಹೀಗೆ ಒಳ್ಳೊಳ್ಳೆ ವಿಚಾರಗಳ ಪ್ರಬಂಧಗಳನ್ನು ಮತ್ತು ನಾನು ಸುಪ್ರಸಿದ್ಧ ಗಾದೆಗಳನ್ನು ಇವನ್ನೆಲ್ಲ ಹಾಕ್ತಾ ಇರ್ತೀನಿ ಆಗಾಗ. ನನ್ನ ವಿಡಿಯೋಗಳನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಒಳ್ಳೆ ಒಳ್ಳೆ ವಿಚಾರಗಳನ್ನು ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಇಷ್ಟು ಸಮಯವನ್ನು ಕೊಟ್ಟು ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. Thank you.